ಬಾ, ನೀನೇ ಮಾಡ್ಬಾ. ಬಾಯ್, ತಗೋ ಇಲ್ಲಿ. ತಗೋರ. ತಗೋ ಇಲ್ಲಿ, ಬಾ. ಮಾಡು ನೋಡಿ. ಇಡೀ ಇಲ್ಲಿ ಮ್ಯಾಲೆ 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 ಕೈ ಮ್ಯಾಲೆ ಮ್ಯಾಲೆ. ರೈಟ್.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ನಡಿ ಒಳಗೆ ಹೋಗ್ಲಿ. ರೈಟ್, ನಡಿ. ಪೂಜೆ ಇಲ್ಲ. ಓಕೆ, ಮುಗಿಸಿರೇನ್ರಿ ಪೂಜೆ? ಹತ್ರ ಹೋಗ್ತಾರೆ.
ಮಂಗಲ ಮಂಗಲ ದೊಡ್ಡ ಬಸವ, ಮಂಗಲ ಮಂಗಲ ದೊಡ್ಡ ಬಸವ, ಮಂಗಲ ಮಹಿಮನೆ ಭವಭಯ ಭಂಜನೆ ಕರುಣಿಸು ಈಶನೆ, ಮಂಗಲ ಮಂಗಲ ದೊಡ್ಡ ಬಸವ, ಮಂಗಲ ಮಂಗಲ ದೊಡ್ಡ ಸಿ ನಂಬಿದ ತನುವಿಗೆ ಶಾಂತಿಯ ನೀಡಿ ಶುಭವನ್ನು ಕೋರಿ, ಮಂಗಲ ಮಂಗಲ ದೊಡ್ಡ ಬಸವ, ಮಂಗಲ ಮಂಗಲ ದೊಡ್ಡ ಬಸವ. ಪ್ರಸಾದ ಮಹಿಮೆಯ ಅರಿತವರಾಗಿ ಪ್ರಜಾರಾಜ ರಾಜಾಯ ಪ್ರಿಯ ಸಾಯಿನೇ ನಮೋ ವಯಂ ವೈಶ್ರವಣಾಯ ಕೂರ್ಮೆ ಸಮೇ ಕಾಮಂ ಕಾಮ ಸಮೇ ಕಾಮಂ ಕಾಮ ಕಾಮಾಯ ಕಾಮಾಯ ನಮೋ ವೈಶ್ರವಣೋದ ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಈಶ್ವರನಾಮರೂಪಾಭ್ಯಾಂ ಯಾ ದೇವಿ ಸರ್ಮೂಲ ತ್ರಯೋ ಸಂಭ್ರಣ ಪೂಸಾಂ ದುರ್ಗ ಭಗವತ ಸಮೃದ್ಧ ಭಗವತ ಪಿತೆ ಜಗದ ಪಿತೃವಂದೇ ಪಾರ್ವತಿ ಪರಮೇಶ್ವರ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪರಮೇಶ್ವರ ಮಹಾದೇವ್. ಶ್ರೀ ಜಗಪೂಜಾಚಾರ್ಯ ಮಹಾರಾಜ್ ಜೈ, ಶ್ರೀ ಗುರು ವಿಜಯೇಶ್ವರ ಮಹಾರಾಜ್ ಜೈ, ಮಾತಾ ಜಗನ್ಮಾತಾ ಕಿ ಜೈ, ಸತ್ಯ ಶ್ರೀ ಮಾತಾ ಕಿ ಜೈ, ಜಯ ಮಂಗಲಂ ಜಯ ನಮಃ ಪಾರ್ವತಿ ಪರಮೇಶ್ವರ ಮಹಾದೇವ್.
ಬಂಧುಗಳೇ, ಕಳೆದ 16 ವರ್ಷಗಳಿಂದ ಪ್ರಾರಂಭ ಆದಂಥ ಈ ಒಂದು ಸಂಸ್ಥೆ ಅವತ್ತಿಗೆ ಸುಮಾರು 11 ಶಾಖೆಗಳು, ಅದು ಹುನಗುಂದಾಗಿರ್ಬೋದು, ವಿವಿಧ ಗ್ರಾಮಗಳಲ್ಲಿ, ಅದು ನಮ್ಮ ಹುನಗುಂದು, ಬೇವಿನಮಟ್ಟಿ, ಇದ್ದಲ್ಗಿ, ಇಳಕಲ್, ನಾಗೂರ್ ಹಾಗೂ ಹುನಗುಂದ ಬಜಾರ ಶಾಖೆ, ಕೂಡಲ ಸಂಗಮ, ಈ ಎಲ್ಲ ಶಾಖೆಗಳನ್ನು ಕಂದಗಲ್ಲಾಗಿರ್ಬೋದು, ಕರಡಿ ಆಗಿರ್ಬೋದು, ಇದರ ಜೊತೆಗೆ ಈ ಒಂದು ಸಂಸ್ಥೆ ಕೂಡ ಇಳಕಲ್ ನಗರದಲ್ಲೇ ಇತ್ತು. ಬಹುತೇಕ ಇದಕ್ಕೊಂದು ಹೊಸ ಕಳೆಯನ್ನ, ಹೊಸ ತಿರುವನ್ನ ಕೊಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು, ಯಾಕಂದ್ರೆ ಬಹಳಷ್ಟು ಜನಕ್ಕೆ ಈ ಎಸ್ಆರ್ಕೆ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಆಗಿದ್ದೇ ಗೊತ್ತಿರಲಿಲ್ಲ. ಬಹುತೇಕ ಇದು ಗೌರಿ ಶಂಕರ್ ಪ್ರಾರಂಭ ಆಗಿತ್ತು. ತದನಂತರ ಇವತ್ತು ಕಳೆದ 3 ವರ್ಷಗಳಿಂದ ಇವತ್ತೇನು ಇದು ಎಸ್ಆರ್ಕೆ ಸೌಹಾರ್ದ ಪತ್ತಿನ ಸಹಕಾರ ಅಂಗಡಿಯಾಗಿ ಮಾರ್ಪಡಿ ಆಗಿದ್ದೇ ಇವತ್ತು ಸುಮಾರು 4 ಜಿಲ್ಲೆಗಳಲ್ಲಿ ನಮಗೆ ಈಗಾಗಲೇ ಸರ್ಕಾರ ಈ ಒಂದು ಸಂಸ್ಥೆಗಳನ್ನ ತೆಗೆಯೋದಕ್ಕೆ ಈಗಾಗಲೇ ಅನುಮತಿ ಸಿಕ್ಕಿದೆ. ಆ 4 ಜಿಲ್ಲೆಯಲ್ಲಿ ಇವತ್ತು ತೆಗೆದ್ರ ಜೊತೆಗೆ ಈಗಾಗಲೇ ನಾವು ಹೊಸ ಶಾಖೆಗಳನ್ನು ಕೂಡ ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ಅನುಮತಿಯನ್ನ ಪಡೆದಿದ್ದೀವಿ. ಬದಾಮಿ ಇರ್ಬೋದು, ಗುಳೇಗುಂಡಿ ಇರ್ಬೋದು, ಅಮೀನಗಡ ಇರ್ಬೋದು ಮತ್ತು ಮುಧೋಳ ಮತ್ತು ಕುಷ್ಟಗಿ. ಕೆಲವೇ ದಿನಗಳಲ್ಲಿ ಇಲ್ಲಿ ಕೂಡ ಹೊಸದಾಗಿ ಶಾಖೆಯನ್ನು ನಾವು ಪ್ರಾರಂಭಿಸ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಇವತ್ತು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ.